ಹಲೋ
ಹಲೋ, ಇದ ಕೃಷ್ಣಪ್ಪ ಅವ್ರಿಲ್ವಾ?
ಹಾಂ ಹೇಳ್ರಿ. ಕೃಷ್ಣಪ್ಪರು ಇದ್ದಾರೆ, ಅಲ್ಲಿ ಕೊಟ್ಟಿಗೆಲಿ ಇದ್ದಾರೆ ಕಣಪ್ಪ. ಮತ್ತೆ ಇನ್ನೇನಪ್ಪ ಸಮಾಚಾರ? ಗೊತ್ತಾಗ್ಲಿವಲ್ಲ, ಏ ಮಂಡ್ಯದ ಕಡೆ ವಾಯ್ಸು
ಹ್ಞೂ, ಬರ್ತಾಯಿದ್ದೀರಿ, ಹತ್ತತ್ರ ಬನ್ನಿ.
ಬರ್ತಾ ಇದೀವಿ ಹತ್ತತ್ರ. ಮಂಡ್ಯ ಯಾರು ಅಂತ ಗೊತ್ತಾಯ್ತವಲ್ಲ.
ಹೋದ ಸತಿ ಕೃಷ್ಣಣ್ಣ ಫೋನ್ ಮಾಡಿಬಿಟ್ಟು ಗಣಪತಿ ಹಬ್ಬದಲ್ಲಿ ಅಯ್ಯೋ ವಸಿ ಗೋಳಾಡಲಿಲ್ಲ ನಂತವ.
ಹಾಂ, ಯಾಕೆ?
ನಿಮ್ಗೆ ಅದು ಗೊತ್ತಿಲ್ವೇ?
ಇಲ್ಲ.
ಅಯ್ಯಪ್ಪ, ಈ ಸಲ ಹುಷಾರಪ್ಪ, ಮನೆಯಿಂದ ಈಚೆ ಬಿಡ್ಬೇಡಿ, ದೇವ್ರ ಅಣ್ಗುವೆ.
ಯಾಕೆ?
ಅಯ್ಯೋ, ಅದು ಯಾರೋ ಕರ್ಕೊಂಡೋಗಿ ಹಬ್ಬದ ದಿವಸ ಏನೋ ಚಂದ್ರನ್ ತೋರಿಸ್ಬಿಟ್ರಂತೆ.
ಹಾಂ. ಏಯ್ ತರ್ಲೆ ಉಮಿ, ಮಂಡ್ಯದ ಭಾಷೆ ಆಡ್ದಾಗ್ಲೇ ಗೊತ್ತಾಯ್ತು.
ನೋಡಿ, ನೀವೆಂತ ಪಳಾರು ಅಂತ.
ಏ ಇರೋದು ಹೇಳ, ಇಲ್ದಿದ್ದೇನು ಹೇಳ್ತೀಯ?
ಇಲ್ದೇ ಇರೋದು ಹೇಳ್ತಾ ಇರೋದೆಲ್ಲ ನೀವೇ. ನಾನು ಇರೋದೇ ಹೇಳ್ಬೇಕು ಅಂತ ಇದ್ರೆ ನೀವು ಅದೇನೇನೋ ಹೇಳ್ತಾ ಇದ್ರಿ ಇಲ್ದೇ ಇರೋದು.
ನಾನೇನು ಹೇಳ್ತಾ ಇಲ್ಲ, ಹೇಳು ನೀನೇ.
ಬೇಡ ಬೇಡ ಬೇಡ
ಯಾಕಪ್ಪ?
ಬೇಡ ಬಿಡಿ, ಒಂಥರ ಆಯ್ತದ ನಿಮ್ಗೆ ಆಮೇಲೆ.
ಹಲೋ
ಹಲೋ, ಇದ ಕೃಷ್ಣಪ್ಪ ಅವ್ರಿಲ್ವಾ?
ಹಾಂ ಹೇಳ್ರಿ. ಕೃಷ್ಣಪ್ಪರು ಇದ್ದಾರೆ, ಅಲ್ಲಿ ಕೊಟ್ಟಿಗೆಲಿ ಇದ್ದಾರೆ ಕಣಪ್ಪ.
ಮಲಗಿದ್ದೀರಾ ನೀವು?
ಇಲ್ಲ,
ಮತ್ತೆ ಯಾಕೆ ವಾಯ್ಸ್ ಹಿಂಗೈತೆ?
ಯಾಕೋ ಒಂಥರ ನೆಗಡಿ ಆದಂಗೆ ಮೂಗೆಲ್ಲ ಕಟ್ಕೊಂಬಿಟ್ಟಿತ್ತು.
ತೆಗೆದ ಸೈಡಿಗೆ ಪಕ್ಕಕ್ಕೆ ಮಡಗೋದಲ್ವಾ?
ತೆಗೆದು ಸೈಡ್ ಪಕ್ಕಕ್ಕೆ ಮಡಗ್ಬೇಕು ಮೂಗ.
ಹ್ಞೂ ಮತ್ತೆ.
ಹ್ಞೂ ಮತ್ತೆ ಇನ್ನೇನಪ್ಪ ಸಮಾಚಾರ? ಗೊತ್ತಾಗ್ಲಿವಲ್ಲ, ಏ ಮಂಡ್ಯದ ಕಡೆ ವಾಯ್ಸು
ಹ್ಞೂ, ಬರ್ತಾಯಿದ್ದೀರಿ, ಹತ್ತತ್ರ ಬನ್ನಿ.
ಬರ್ತಾ ಇದೀವಿ ಹತ್ತತ್ರ. ಮಂಡ್ಯ ಯಾರು ಅಂತ ಗೊತ್ತಾಯ್ತವಲ್ಲ
ಕೃಷ್ಣಣ್ಣ ಆಗಿದ್ರೆ ಕಂಡು ಹಿಡಿದು ಪಟಾರ್ ಅಂತ.
ಅಲ್ವಾ?
ಹ್ಞೂ, ಮೋಸ್ಟ್ಲಿ ನಿಮಗೆ ಏಜ್ ಆಯ್ತಲ್ವಾ, ಅದಕ್ಕೆ ಹಿಂಗೆ ನಿಮ್ಗೆ ಗೊತ್ತಾಯ್ತಾ ಇಲ್ಲ ಅನಿಸುತ್ತೆ.
ಅದೇನ ಕರೆಕ್ಟ್ ಬಿಡು. ಕೃಷ್ಣನಿಗೆ ಏಜ್ ಆಗಿಲ್ಲ, ನನಗೆ ಏಜ್ ಆಯ್ತು.
ಹ್ಞೂ ಮತ್ತೆ, ಯಾವತ್ತಿದ್ರು ಕೃಷ್ಣಣ್ಣ ಹೆಂಗೋ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗೆ.
ಹಂಗ?
ಹ್ಞೂ, ಏನು ಹಬ್ಬ ಜೋರಾ?
ಹಾಂ. ಹಬ್ಬ ಇನ್ನೇನಪ್ಪ, ಈ ಹಬ್ಬ ಏನು ನಮ್ದೇನು ಜೋರಿಲ್ಲ.
ಯಾಕೆ?
ಪಕ್ಷ ಅಲ್ವಾ ಮಾರ್ಲಮ್ಮಿ,
ಹ್ಞೂ ಹ್ಞೂ ಹಾಂ ಹಾಂ, ಹಂಗಿದ್ರು ಮಾಡಲೇಬೇಕಲ್ಲ ಹಬ್ಬ.
ಎಡಗಿಕಲ್ಲ ಏನಿಲ್ಲ. ಹಬ್ಬ ಮಾಮೂಲಿ ಊಟ ಮಾಡೋದು.
ಹೋದ ಸತಿ ಕೃಷ್ಣಣ್ಣ ಫೋನ್ ಮಾಡಿಬಿಟ್ಟು ಗಣಪತಿ ಹಬ್ಬದಲ್ಲಿ ಅಯ್ಯೋ ವಸಿ ಗೋಳಾಡಲಿಲ್ಲ ನಂತವ.
ಹಾಂ, ಯಾಕೆ?
ನಿಮ್ಗೆ ಅದು ಗೊತ್ತಿಲ್ವೇ?
ಇಲ್ಲ.
ಅಯ್ಯಪ್ಪ, ಈ ಸಲ ಹುಷಾರಪ್ಪ, ಮನೆಯಿಂದ ಈಚೆ ಬಿಡ್ಬೇಡಿ, ದೇವ್ರ ಅಣ್ಗುವೆ.
ಯಾಕೆ?
ಅಯ್ಯೋ, ಅದು ಯಾರೋ ಕರ್ಕೊಂಡೋಗಿ ಹಬ್ಬದ ದಿವಸ ಏನೋ ಚಂದ್ರನ್ ತೋರಿಸ್ಬಿಟ್ರಂತೆ.
ಹಾಂ
ಅಯ್ಯೋ, ಚಂದ್ರನ್ ನೋಡಿದೆ ಚಂದ್ರನ್ ನೋಡಿದೆ ಚಂದ್ರನ್ ನೋಡಿದೆ ಚಂದ್ರನ್ ನೋಡಿದೆ ಅಂತ.
ಹಾಂ
ಅಯ್ಯೋ, ಅವೆಲ್ಲ ಏನೂ ಆಗೋದಿಲ್ಲ ಬಿಡು, ತಲೆ ಕೆಡ್ಸ್ಕೊಬೇಡ.
ಹಾಂ
ಇಲ್ಲ ನನಗೇನೋ ಆಗೋಯ್ತದೆ, ಇಲ್ಲ ನಂಗೇನೋ ಆಗೋಯ್ತದೆ ಅಂತ ಇವಣ್ಣ.
ಹಾಂ
ಆಮೇಲೆ ಎಲ್ಲ ಬುಡಪ್ಪ ಏನೂ ಆಗೋದಿಲ್ಲ ಅಂತಂದರೆ ಲಾಸ್ಟಲ್ಲಿ ಹೇಳ್ತದೆ ಇವಣ್ಣ, ಹ್ಞೂ ನಮ್ಮ ಪಕ್ಕದೂರು ಚಂದ್ರನ್ ನೋಡಿದ್ದು ಅಂತ.
ಹ್ಞೂ.
ಏನು ಮಾತಾಡ್ತಿದೀಯಪ್ಪ ಅಂದರೆ?
kannada ಅಲ್ವಾ?
ಕನ್ನಡನೇ, ಮಂಡ್ಯದ ಭಾಷೆ ಆಡ್ತಾ ಇದೀಯಪ್ಪ.
ಹ್ಞೂ ಹ್ಞೂ ಮತ್ತೆ
ನೀವೇನು ಮಂಡ್ಯದವರಾ?
ಮನೆ ಕೊಟ್ಟರೆ ಮಂಡ್ಯದವನು ಆಯ್ತೀನಿ.
ಮಂಡ್ಯ ಮನೆ ಕೊಡ್ತಾರೇನೋ? ನಿಮ್ಮ ಅಮ್ಮಂದು ಏನಾರು ಇದ್ದರೆ ನಿಮ್ಮ ಅಮ್ಮಂದು ಕೊಡಬೇಕಲ್ಲ.
ನಮ್ಮ ಅಮ್ಮನ ಬೇಡ, ಅತ್ತೆ ಮಾವನ ಕಡೆದು ಏನಾದ್ರು ಕೊಟ್ಟರೆ
ಹಾಂ, ಅತ್ತೆ ಮಾವ ಅವ್ರ್ಯಾಕೆ ಕೊಡ್ತಾರೆ?
ಪ್ರೀತಿಗೆ.
ಹಾಂ,
ಈಗ ಪಕ್ಕ ಗೊತ್ತಾಯ್ತು ಅನ್ಸುತ್ತೆ ಯಾರು ಅಂದ್ಬಿಟ್ಟು.
ಗೊತ್ತಾಯ್ತು.
ಯಾರೋ?
ಉಮ್ಮಿ, ಏಯ್ ತರಲೆ ಉಮ್ಮಿ. ಹಾಂ ಹಾಂ ಹಾಂ, ಮಂಡ್ಯದ ಭಾಷೆ ಆಡ್ದಾಗಲೇ ಗೊತ್ತಾಯ್ತು.
ನೋಡಿ ನೀವೆಂತ ಪಳಾರು ಅಂತ.
ಹಾಂ, ನೋಡು ಏನು ಹೇಳ್ತಾ ನೋಡೋಣ ಅಂತ ನಾನು ತಿಳ್ಕೊಂಡ್ರೆ ಲಾಸ್ಟ್ ನಂಬರ್ ಐದು ನಿಂದು.
ಓ ಓ
ಹಾಂ, ನೀನು ಕನ್ಫ್ಯೂಸ್ ಆಯಿತಾ? ನಾನು ಯಾರು ಮಂಡ್ಯದ ಕಡೆ ಭಾಷೆ ಮಾತಾಡ್ತಾರೆ, ನಮ್ಮ ಹುಡುಗರು ಮಾತಾಡ್ತಿದ್ರು, ನಮ್ಮ ತಮ್ಮದಿರು ಹಿಂಗೆ ಮಾತಾಡ್ತಿದ್ರು, ಇಲ್ಲ ಅವರೇ ಏನೋ ಅನ್ಕೊಂಡೆ, ಈಗ ಗೊತ್ತಾಯ್ತು.
ಹಾಂ, ಓ ಭಾಳ ಶಾರ್ಪ್ ಇದ್ದೀರ ನೀವು ಬಿಡಿ.
ಏನು ಸಮಾಚಾರ ಫೋನ್ ಮಾಡಿದ್ದು?
ಹೇಳಿದ್ರೆ ನಿಮಗೆ ಒಂಥರ ಆಯ್ತದೆ ಇವಾಗ.
ಯಾಕೆ ಒಂಥರ ಆಯ್ತದೆ?
ಬೇಡಪ್ಪ, ನನ್ನ ಕೈಲಿ ಆಯ್ತಾ ಇಲ್ಲ ಹೇಳಕ್ಕೆ.
ಏ ಇರೋದು ಹೇಳ, ಇಲ್ದಿದ್ದೇನು ಹೇಳ್ತೀಯ?
ಇಲ್ದೇ ಇರೋದು ಹೇಳ್ತಾ ಇರೋದೆಲ್ಲ ನೀವೇ. ನಾನು ಇರೋದೇ ಹೇಳ್ಬೇಕು ಅಂತ ಇದ್ರೆ ನೀವು ಅದೇನೇನೋ ಹೇಳ್ತಾ ಇದ್ರಿ ಇಲ್ದೇ ಇರೋದು.
ನಾನೇನು ಹೇಳ್ತಾ ಇಲ್ಲ, ಹೇಳು ನೀನೇ.
ಬೇಡ ಬೇಡ ಬೇಡ
ಯಾಕಪ್ಪ
ಬೇಡ ಬಿಡಿ, ಒಂಥರ ಆಯ್ತದ ನಿಮ್ಗೆ ಆಮೇಲೆ.
ಒಂಥರ ಯಾಕಾಯ್ತದ?
ಆ ವಿಷಯ ಹಂಗೈತೆ ಅದಕ್ಕೆ.
ಅಯ್ಯೋ ಹೇಳು, ನಾವೇನು ಆ ಥರ ತಿಳ್ಕೊಳಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಐತೆ ನಮಗೂ.
ನಿಜ ಮೆಚ್ಚಬೇಕು ನಿಮ್ಮ ಇಷ್ಟು ವರ್ಷ ಆಗಿ ಮದುವೆ ಆಗಿ ಇಷ್ಟು ವರ್ಷ ಆದಮೇಲೆ ನಿಮ್ದು ಇಷ್ಟು ಗಟ್ಟಿಯಾಗೈತೆ ಅಂಡರ್ಸ್ಟ್ಯಾಂಡಿಂಗು ಅಂದರೆ
ಹ್ಞೂ ಕಣ, ಹೌದಲ್ಲ, ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಐತಿ ಇಬ್ರಿಗೂ.
ಏನು ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗೋದಕ್ಕೆ ಕಾರಣ? ಹಾಂ,
ಬಂದ್ರು ನೋಡಿ ನಿಮ್ಮ ಅಣ್ಣ.
ಅಯ್ಯೋ ಬರೋದಿರಲಿ, ನಿಮ್ಮ ಜೊತೆನೇ ಮಾತಾಡ್ತೀನಪ್ಪ, ನಾನು ಮಾತಾಡೋದಿಲ್ಲ ಅವ್ರ ಜೊತೆ.
ಹ್ಞೂ ಮಾತಾಡಪ್ಪ ನನ್ನ ಜೊತೆಲಿ.
ಸಮಾಚಾರ ಹೇಳಿದ್ರೆ ನಿಮಗೆ ದಿಗಿಲು ಬರ್ತದೆ.
ಏ ದಿಗ್ಲಿ ಯಾಕಯ್ಯೋ ಇರೋದು ಹೇಳ ನಿನ್ನ, ದಿಗ್ಲಿ ಯಾಕಾಯ್ತದೆ? ಏನು ಪ್ರ ಪ್ರಳಯ ಆಗೋದಾಯ್ತದ?
ಹಂಗಂತೀರಾ?
ಹ್ಞೂ
ನಿಮ್ಮ ಹೆಸ್ರೇನಂದ್ರೆ ಹೇಳಿ?
ರೇಣುಕಾ.
ಹ್ಞೂ, ರೇಣುಕಮ್ಮ.
ಹಾಂ
ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ಉಮೇಶನೂ ಅಲ್ಲ ಮಹೇಶನೂ ಅಲ್ಲ, ನನ್ನ ಹೆಸರು ಆರ್ ಜೆ ಸುನಿಲ್ ಅಂತ ಅಂದ್ಬಿಟ್ಟು.
ಹಾಂ,
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಆರ್ ಜೆ ಸುನಿಲು.
ನಿಮ್ಮ ಯಜಮಾನ್ರು ಫ್ರೆಂಡು ಚಂದ್ರಣ್ಣ ಅಂತ ಇದ್ದಾರೆ ಒಬ್ಬರು, ಅವರು ನಿಮ್ಮ ಯಜಮಾನ್ರು ನಂಬರ್ ಕಳಿಸಿ ನಿಮಗೆ ಬಕ್ರ ಮಾಡೋಕೆ ಹೇಳಿದರು.
ಹಾಂ, ಹೌದಾ?
ಹೌದು, ಇದು ninety three point five Red F ಎಮ್ಮಿಂದ.
ಹಾಂ, thank you.
Thank you.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.